ಸರ್, ಅದು ಮಾರುತಿ?
Maruti Omni sir.
ಹಾಂ, ಯಾವ್ದು ಮಾಡಲು ಸರ್ ಅದು?
ಇದು 2002 sir.
Owner?
Owner second owner sir.
Okay, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಇದು 53,000 ಏನೋ ಓಡಿದೆ ಸರ್, 50 ಚಿಲ್ಲರೆ ಓಡಿದೆ.
ಹಾಂ ಹಾಂ.
ಹ್ಞೂ.
ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಸರ್. ಗ್ಯಾಸ್ ಕಲೆಕ್ಷನ್ ಇದೆ, ಸಿಲಿಂಡ್ರ್ ಫಿಟ್ ಮಾಡಿಸ್ಕೋಬೇಕು ಸರ್.
ಅಂದರೆ RC ಕಾರ್ಡಲ್ಲಿ ಎಂಟ್ರಿ ಇದೆಯಾ?
RC ಕಾರ್ಡಲ್ಲಿ ಅದರಲ್ಲಿ ಸರಿಯಾಗಿ ನೋಡಿಲ್ಲ ಸರ್.
ಹಾಂ.
ಹ್ಞೂ.
ಒಟ್ಟು ಕನೆಕ್ಷನ್ ಇತ್ತಾ ಮುಂಚೆ?
ಹಾಂ, ಮುಂಚೆ ಇತ್ತು ಸರ್. ಸಿಲಿಂಡ್ರ್ ಒಂದು ಫಿಟ್ ಮಾಡಿಸ್ಕೋಬೇಕು, ಮುಂಚೆ ಕಲೆಕ್ಷನ್ ಇತ್ತು.
ಓಕೆ, ಎಷ್ಟು ಸೀಟು, 5 ಸೀಟಾ 8 ಸೀಟ್ರ್ ಸರ್ ಇದು?
5 seat sir.
Okay, engine ಯಾವ್ದು ಬರುತ್ತೆ ಸರ್?
ಇಂಜಿನ್ನು
MPF carburettor ಬರುತ್ತೆ, ಯಾವ್ದು ಬರುತ್ತೆ?
ಇಲ್ಲ, MP carpenter ಅಲ್ಲ ಸರ್.
MPFಾ?
ಹೌದು.
ಓಕೆ, ಗಾಡಿದು FC insurance running ಇದಾವೆ ಸರ್?
FC insurance running ಇಲ್ಲ ಸರ್. ನಾವು ಅವ್ರ ಹತ್ರ ಬೇರೆಯವ್ರ ಹತ್ರ ನಾವು ಪಾರ್ಟಿ ಹತ್ರ ತಗೊಂಡಿರೋದು.
ಹ್ಞೂ.
RC card ಇದೆ, 29/30 ಫಾರಮ್ಗೆಲ್ಲ ಸೈನ್ ಹಾಕಿ ಕೊಟ್ಟಿದ್ದಾರೆ, ಲ್ಯಾಪ್ಸ್ ಆಗಿದ್ದಾವೆ.
ಹ್ಞೂ ಹ್ಞೂ.
ಅವ್ರ ಹತ್ರ ನಾವು ಎಲ್ಲ ಸೈನ್ ಹಾಕ್ಸ್ಕೊಂಡು ಮಾಡಿಕೊಂಡಿದ್ದೀವಿ ಸರ್. ನಾವು ನೆಕ್ಸ್ಟು ಸ್ವಿಫ್ಟ್ ತಗೋಬೇಕು ಅಂದ್ಬಿಟ್ಟು ನಾವು ಸೇಲ್ ಮಾಡ್ತಿರೋದು ಸರ್.
ಅಂದರೆ ನಿಮ್ಮ ಹೆಸರಲ್ಲಿ ಮಾಡಿಸಿಲ್ಲ ಇನ್ನೂ?
ಇನ್ನೂ ಟ್ರಾನ್ಸ್ಫರ್ ಮಾಡಿಸಿಲ್ಲ ಸರ್.
ಓಕೆ, ಅದು CC ಕೊಟ್ಟಿದ್ದಾರಲ್ಲ ನಿಮ್ಮ ಕಡೆ?
ಹಾಂ, ಎಲ್ಲ ಕೊಟ್ಟಿದ್ದಾರೆ ಸರ್.
ಎಷ್ಟು ದಿನ ಆಯ್ತು CC ಕೊಟ್ಟು?
ನಮಗೆ ಅದೇ ನಾವು ಕಾರ್ ತಗೊಳ್ಳೋವಾಗಲೇ ಸರ್ ಕೊಟ್ಟಿರೋದು.
ಅದೇ ಎಷ್ಟು ದಿನ ಆಗಿರ್ಬೋದು?
ಏನೋ ಒಂದು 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 ವರ್ಷ ಆಗಿರ್ಬೋದು ಸರ್.
ಒಂದು ವರ್ಷ ಆಗಿದೆಯಾ?
ಹಾಂ, ಒಂದು ವರ್ಷ ಆಗಿದೆ.
ಹಾಂ ಹಾಂ. ಈ ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರು ಮುಂದ್ಗಡೆ 90% ಇದೆ ಸರ್.
ಹ್ಞೂ.
ಹಿಂದ್ಗಡೆ ಒಂದು 70% ಇದೆ ಸರ್.
ಓಕೆ, ಗಾಡಿ ಏನು ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಆಗಿದೆಯಾ ಸರ್ ಅದು?
ಒಂದು ಚೂರು ರಿಪೇಂಟ್ ಆಗಿಲ್ಲ ಸರ್, ಒರಿಜಿನಲ್ ಪೇಂಟ್ ಆಗಿದೆ.
ಹಾಂ, ಏನು ಟಿಂಕರ್ ಕೆಲಸ?
ಆಮೇಲೆ ಟಿಂಕರಿಂಗ್ ಗಿಂಕರ್ ಯಾವುದು ಕೆಲಸ ಮಾಡಿಸಿಲ್ಲ.
ಹಾಂ.
ಎಲ್ಲ ಒರಿಜಿನಲ್ ಪೇಂಟೇ ಇದೆ.
ಹ್ಞೂ
ಆಮೇಲೆ ಎಕ್ಸ್ಟ್ರಾ ಫಿಟ್ಟಿಂಗು ಸಿಸ್ಟಮ್ ಎಲ್ಲ ಫಿಟ್ ಮಾಡಿಸಿದ್ವಿ.
ಹ್ಞೂ.
ಮತ್ತು ಕ್ಯಾರಿಯರು ಮತ್ತು ಬಂಪರು
ಹ್ಞೂ.
ಎಲ್ಲ ಪ್ರತಿಯೊಂದು ಎಲ್ಲ ಮಾಡ್ಸಿದ್ದೀನಿ ಸರ್. ಇಂಜಿನ್ ಆಯಿಲ್ ಎಲ್ಲ ಚೇಂಜ್ ಮಾಡಿಸ್ತೀನಿ.
ಹ್ಞೂ.
ಏನು ತೊಂದರೆ, ಜಾಕ್ ಇದೆ, ಎಲ್ಲ ಇದೆ ಸರ್, ಏನು ತೊಂದರೆ ಇಲ್ಲ. ತಗೊಂಡೋಗಿ ವೀಲ್ ಅಲೈನ್ಮೆಂಟ್ ಒಂದು ಮಾಡಿಸ್ಬೇಕು ಸರ್. ಟೈಮ್ ಇಲ್ಲ, ಟೈಮ್ ಇದ್ದಿದ್ರೆ ಅದು ಒಂದು ಮಾಡಿಸ್ಬಿಡುವೆ.
ಹ್ಞೂ.
ವೀಲ್ ಅಲೈನ್ಮೆಂಟ್ ಒಂದು ಮಾಡಿಸ್ಕೊಂಡು ಓಡಿಸೋದು ಸರ್.
ಓಕೆ, ಈಗ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಹಂಗಾರೆ?
ಎಲ್ಲ ಚೆನ್ನಾಗಿದೆ ಸರ್. ಗಾಡಿ ಬಂದು ನೋಡಲಿ, ಬಂದು ಅವ್ರು ಸಂತೋಷ ಆದರೆ ತಗೊಳ್ಳಿ ಸರ್.
ಹ್ಞೂ ಹ್ಞೂ.
ಹ್ಞೂ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಇದು KR Pete sir.
KR ಪೇಟೆ.
ಹಾಂ, KR Pete, Mandya district.
ಅಲ್ಲೇನಾ?
Mandya KR ಪೇಟೆನೇ ಸ್ವಂತ.
ಹಾಂ ಹಾಂ.
ಮಂಡ್ಯ ಡಿಸ್ಟಿಕ್ಕು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೇಟು 1.25 ಹೇಳ್ತೀವಿ ಸರ್.
1,25,000?
1,25,000.
ಜಾಸ್ತಿ ಆಯ್ತಲ್ಲ ಸರ್ ಗಾಡಿಗೆ?
ಜಾಸ್ತಿ ಇದೆ ಸರ್?
ಹೌದು.
ಕಳಿಸಿ, ನಿಮ್ಮ ಕಡೆಯಿಂದ ಬಂದರೆ ಏನೋ ಸ್ವಲ್ಪ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಸಣ್ಣ ಪುಟ್ಟ ಏನು ಮಾಡಬೇಡಿ, ಸ್ವಲ್ಪ ಜಾಸ್ತಿನೇ ಮಾಡಿ.
ಆಯಿತು ಸರ್, ಹೆಚ್ಚು ಕಮ್ಮಿ ಮಾಡಿ ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್. ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಏನು ಬಿಗಿ ಅಂದರೆ ನಾವು ಸರ್ ಖರ್ಚು ಮಾಡಿದ್ದೀವಿ, ನೀಟಾಗಿ ಮಡಿಕೊಂಡಿದ್ದೀವಿ ಗಾಡಿಯ.
ಹ್ಞೂ.
ಹಾಂ, ಇಂಜಿನು ಕೆಳಗಡೆ ಬಾಡಿ ಲೈನ್ ಯಾವುದೂ ಇದಿಲ್ಲ ಸರ್. ತೆಗೆದು ಮ್ಯಾಟ್ ತೆಗೆದು ನೋಡಲಿ, ಒಂದು ಸ್ವಲ್ಪ ಫೋಟೋ ತೆಗೆದು ಹಾಕಿದ್ದೀನಲ್ಲ.
ಹ್ಞೂ.
ತುಕ್ಕಿಡದೆ ಇರೋದು ಆ ರೀತಿ ಏನಿಲ್ಲ ಸರ್.
ಓಕೆ, ಆಯಿತು, ನೋಡಿ ಕಮ್ಮಿ ಮಾಡಿಕೊಡಿ, ಓಕೆನಾ?
ಆಯ್ತು ಸರ್, ಮಾಡಿಕೊಡ್ತೀನಿ ಸರ್.
ನಂಬರ್ ಇದೆ ಇಲ್ಲ?
ಹಾಂ, ಇದೇ ನಂಬರು ಸರ್.
ಸರಿ ಸರ್, ಓಕೆ.